ನಮಸ್ಕಾರ ಸ್ನೇಹಿತರೆ, Abhi Facts ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ಪ್ರತಿದಿನ ಹೊಸ ಹೊಸ ಕುತೂಹಲಕರ ವಿಷಯಗಳನ್ನು ತರುತ್ತಿದ್ದೇವೆ. ಇವತ್ತು ಡೇ 2. ಇಂದಿನ ಅದ್ಭುತ ಫ್ಯಾಕ್ಟ್ಸ್ ನೋಡೋಣ ಬನ್ನಿ. ಫ್ಯಾಕ್ಟ್ಸ್ ನಂಬರ್ 1, ಮಾನವನ ಹೃದಯ. ನಮ್ಮ ಹೃದಯ ಒಂದು ದಿನಕ್ಕೆ ಸುಮಾರು 1 ಲಕ್ಷ ಬಾರಿ ಬಡಿದುಕೊಳ್ಳುತ್ತದೆ. ಅಂದರೆ ಒಂದು ವರ್ಷಕ್ಕೆ 3 ಕೋಟಿಗೂ ಹೆಚ್ಚು ಬಾರಿ ಬಡಿದುಕೊಳ್ಳುತ್ತದೆ. ಅದ್ಭುತ ಅಲ್ಲವೇ? ಫ್ಯಾಕ್ಟ್ಸ್ ನಂಬರ್ 2, ಆಕ್ಟೋಪಸ್ನ ಮೆದುಳು. ಆಕ್ಟೋಪಸ್ಗೆ ಕೇವಲ ಒಂದು ಮೆದುಳು ಇಲ್ಲ, ಒಟ್ಟು ಒಂಬತ್ತು ಮೆದುಳುಗಳಿರುತ್ತವೆ. ಒಂದು ಮುಖ್ಯ ಮೆದುಳು, ಉಳಿದ ಎಂಟು ಕೈಗಳಿಗೆ ತಲಾ ಒಂದರಂತೆ ಸಣ್ಣ ಮೆದುಳು ಇರುತ್ತದೆ. ಫ್ಯಾಕ್ಟ್ಸ್ ನಂಬರ್ 3, ಜಗತ್ತಿನ ಅತಿ ದೊಡ್ಡ ಮರ. ಪ್ರಪಂಚದಲ್ಲಿನ ಅತಿ ದೊಡ್ಡ ಮರ ಕ್ಯಾಲಿಫೋರ್ನಿಯಾದಲ್ಲಿರುವ ಜನರಲ್ ಶರ್ಮನ್ ಎನ್ನುವ ಸಿಕ್ವಾಯ ಮರ. ಇದರ ತೂಕ 6,000 ಟನ್ಗೂ ಹೆಚ್ಚು ಮತ್ತು ಇದರ ಎತ್ತರ 275 ಅಡಿ. ಫ್ಯಾಕ್ಟ್ಸ್ ನಂಬರ್ 4, ಭೂಮಿ ಮತ್ತು ಚಂದ್ರನ ಅಂತರ. ಭೂಮಿ ಮತ್ತು ಚಂದ್ರನ ನಡುವಿನ ಅಂತರದಲ್ಲಿ ಸರಾಸರಿ 50 ಭೂಮಿಯ ಗಾತ್ರದ ಗ್ರಹಗಳನ್ನು ಸರಿಯಾಗಿ ಇಡಬಹುದು. ಅಷ್ಟು ದೊಡ್ಡ ಅಂತರ ಇದೆ ಅಂತ ನಿಮಗೆ ಗೊತ್ತಿತ್ತಾ? ಫ್ಯಾಕ್ಟ್ಸ್ ನಂಬರ್ 5, ಮೀನುಗಳ ನಿದ್ರೆ. ನಾವು ಕಣ್ಣು ಮುಚ್ಚಿ ನಿದ್ರೆ ಮಾಡ್ತೀವಿ. ಆದರೆ ಮೀನುಗಳು, ಅವುಗಳಿಗೆ ಕಣ್ಣಿಮೆಗಳು ಇಲ್ಲ. ಆದ್ದರಿಂದ ಅವು ಕಣ್ಣು ಮುಚ್ಚದೆ ನಿದ್ರೆ ಮಾಡುತ್ತವೆ. ಇವತ್ತಿನ Abhi Facts day 2 facts ನಿಮಗೆ ಹೇಗಿತ್ತು ಗೆಳೆಯರೆ? ಯಾವ ಫ್ಯಾಕ್ಟ್ಸ್ ನಿಮ್ಮನ್ನು ಹೆಚ್ಚು ಅಚ್ಚರಿಗೊಳಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ Abhi Facts ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ನಾಳೆ ಡೇ 3 ಫ್ಯಾಕ್ಟ್ಸ್ ಜೊತೆ ಸಿಗೋಣ. ಅಲ್ಲಿಯವರೆಗೆ ಜ್ಞಾನದ ಜೊತೆಯಿರಿ, ಕುತೂಹಲದಿಂದಿರಿ. ಧನ್ಯವಾದಗಳು.